ಇಂದಿನ ವಿಡಿಯೋದಲ್ಲಿ ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣವು ಯಾವಾಗ ಬಂದಿದೆ, ಆರಂಭ ಮತ್ತು ಮುಕ್ತಾಯದ ಸಮಯ ಯಾವಾಗ, ಈ ಗ್ರಹಣ ಕಾಲದಲ್ಲಿ ಯಾವ ತಪ್ಪುಗಳನ್ನು ಮಾಡಿದರೆ ಗ್ರಹಣ ದೋಷಗಳು ತಪ್ಪಿದ್ದಲ್ಲ ಮತ್ತು ಈ ಚಂದ್ರಗ್ರಹಣದಿಂದ ಯಾವ ಯಾವ ರಾಶಿಯವರಿಗೆ ಅಖಂಡ ಅದೃಷ್ಟ ರಾಜಯೋಗ ಒಲಿಯುತ್ತದೆ ಎಂದು ವಿವರವಾಗಿ ತಿಳಿಯೋಣ. ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಚಂದ್ರಗ್ರಹಣ. ಈ ದಿನ ಭಾದ್ರಪದ ಹುಣ್ಣಿಮೆಯು ಬಂದಿದ್ದು ಜೊತೆಗೆ ಪಿತೃಪಕ್ಷವು ಕೂಡ ಆರಂಭವಾಗುತ್ತದೆ. ಈ ಗ್ರಹಣವು ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಆರಂಭವಾಗಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಗ್ರಹಣದ ಒಟ್ಟು ಅವಧಿಯು ಮೂರು ಗಂಟೆ ಮೂವತ್ತೆರಡು ನಿಮಿಷ ಇರುತ್ತದೆ. ಈ ಗ್ರಹಣವು ಭಾರತದಲ್ಲಿ ಗೋಚರಿಸಲಿದ್ದು ಆಚರಣೆಗೆ ಇರುತ್ತದೆ. ಈ ಗ್ರಹಣವು ಪೂರ್ವಭಾದ್ರ ನಕ್ಷತ್ರ ಮತ್ತು ಕುಂಭರಾಶಿಯಲ್ಲಿ ಸಂಭವಿಸಲಿದೆ. ಈ ಗ್ರಹಣದ ಸೂತಕದ ಸಮಯದಲ್ಲಿ ಕೆಲವು ತಪ್ಪುಗಳನ್ನು ಮಾಡಲೇಬಾರದು. ಇದರಿಂದ ಗ್ರಹಣದ ದೋಷಗಳು ತಪ್ಪಿದ್ದಲ್ಲ. ಅಂತಹ ತಪ್ಪುಗಳು ಯಾವುವು ಎಂದರೆ, ಗ್ರಹಣ ಪ್ರಾರಂಭವಾದ ನಂತರ ಯಾವುದೇ ರೀತಿಯ ಧಾರ್ಮಿಕ ಆಚರಣೆಗಳು, ದೇವಾಲಯದ ಪ್ರವೇಶವನ್ನು ಮಾಡಬಾರದು. ಈ ಸೂತಕದ ಸಮಯದಲ್ಲಿ ಆಹಾರ ಸೇವನೆಯು ನಿಷಿದ್ಧ. ಈ ಗ್ರಹಣದ ಸೂತಕದ ಸಮಯದಲ್ಲಿ ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿಯು ಜಾಸ್ತಿ ಇರುವುದರಿಂದ ಪ್ರಯಾಣ ಮಾಡುವುದು ಅಥವಾ ಮನೆಯಿಂದ ಹೊರಗಡೆ ಓಡಾಡುವುದು ಒಳ್ಳೆಯದಲ್ಲ. ಅದರಲ್ಲಿಯೂ ಗರ್ಭಿಣಿ ಸ್ತ್ರೀಯರು ಅಪ್ಪಿತಪ್ಪಿಯೂ ಹೊರಗಡೆ ಬರಲೇಬಾರದು. ಇದರಿಂದ ಅಪಾಯ ತಪ್ಪಿದ್ದಲ್ಲ. ಸೂತಕದ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡಬಾರದು. ಗ್ರಹಣದ ಸಮಯದಲ್ಲಿ ಮಲಗುವುದು ಅಥವಾ ನಿದ್ರಿಸುವುದು ನಿಷಿದ್ಧವಾಗಿದೆ. ಇನ್ನು ಈ ಸೂತಕದ ಸಮಯದಲ್ಲಿ ಕತ್ತರಿ, ಸೂಜಿ, ಚಾಕುವಿನಂತಹ ಚೂಪಾದ ವಸ್ತುಗಳನ್ನು ಬಳಸಬಾರದು. ಇದರಿಂದ ಮನೆಯಲ್ಲಿ ಅಶಾಂತಿಯು, ಕಲಹಗಳು ಉಂಟಾಗುತ್ತವೆ. ಗ್ರಹಣದ ದೋಷಗಳು ಕಾಡಬಾರದೆಂದರೆ ನಿಮ್ಮ ಮನೆಯಲ್ಲಿ ಉಳಿದ ಆಹಾರ, ನೀರು, ಹಾಲು, ಮೊಸರು ಮುಂತಾದ ಪದಾರ್ಥಗಳ ಮೇಲೆ ಗರಿಕೆ, ದರ್ಬೆ ಅಥವಾ ತುಳಸಿ ದಳಗಳನ್ನು ಹಾಕಿ ಇಡಬೇಕು. ಇದರಿಂದ ಗ್ರಹಣದ ದೋಷಗಳು ಕಾಡುವುದಿಲ್ಲ. ಹಾಗೆಯೇ ಗ್ರಹಣ ಮೋಕ್ಷದ ನಂತರ ಸ್ನಾನ ಮಾಡಿ ದೇವರ ಪೂಜೆಯನ್ನು ಮಾಡಬೇಕು ಮತ್ತು ರಾಶಿಗಳ ಅನುಸಾರವಾಗಿ ಗ್ರಹಣದ ದೋಷಗಳು ಕಾಡಬಾರದೆಂದು ದಾನಗಳನ್ನು ಮಾಡಬೇಕು. ಈ ರೀತಿ ದಾನ ಮಾಡುವುದರಿಂದ ಜಾತಕದಲ್ಲಿನ ದೋಷಗಳು ಪರಿಹಾರವಾಗುತ್ತವೆ. ಇದರಿಂದ ಸುಖ ಸಂತೋಷದ ಜೀವನವು ಲಭಿಸುತ್ತದೆ. ಹಾಗೆಯೇ ಈ ವರ್ಷದ ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣವು ರಾಶಿಚಕ್ರದ ನಾಲ್ಕು ರಾಶಿಯ ಜನರಿಗೆ ಅತ್ಯಂತ ಅದೃಷ್ಟವನ್ನು, ಶುಭ ಫಲಗಳನ್ನು ತಂದುಕೊಡಲಿದೆ. ಇದರಿಂದಾಗಿ ಈ ನಾಲ್ಕು ರಾಶಿಯ ಜನರಿಗೆ ಆರು ತಿಂಗಳುಗಳವರೆಗೆ ಸೋಲೇ ಇಲ್ಲ, ಆಕಸ್ಮಿಕ ಧನಲಾಭ. ಅಂತಹ ಅದೃಷ್ಟವಂತ ರಾಶಿಗಳು ಯಾವುವು ಎಂದು ವಿವರವಾಗಿ ತಿಳಿಯೋಣ.
ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ಚಂದ್ರಗ್ರಹಣವು ನಡೆಯಲಿದೆ. ಅಂದರೆ ಆರು ತಿಂಗಳುಗಳವರೆಗೆ ನೀವು ಸಮಸ್ತ ಲಾಭವನ್ನು ಪಡೆಯಲಿದ್ದೀರಿ. ಆರ್ಥಿಕ ಲಾಭ, ಆರೋಗ್ಯ ಲಾಭ, ಕುಟುಂಬ ಲಾಭ, ಹೀಗೆ ಎಲ್ಲ ಭಾಗ್ಯಗಳನ್ನು ನೀವು ಪಡೆಯುತ್ತೀರಿ. ನಿಮ್ಮ ರಾಶಿಯ ಹನ್ನೊಂದನೆಯ ಮನೆಯಲ್ಲಿ ಗ್ರಹಣವು ನಡೆಯುತ್ತಿರುವುದರಿಂದ ನಿಮಗೆ ಖಂಡಿತವಾಗಿಯೂ ಅದೃಷ್ಟವು ಒಲಿಯಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವುದೇ ರಾಶಿಯ ಹನ್ನೊಂದನೆಯ ಮನೆಯಲ್ಲಿ ಚಂದ್ರಗ್ರಹಣವು ಗೋಚರವಾದರೆ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಇಷ್ಟು ದಿನ ನೀವು ಅನುಭವಿಸಿದ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗುತ್ತವೆ. ನಿಮಗೆ ಸಂತೋಷದ ಜೀವನವು ಲಭಿಸುತ್ತದೆ. ಎಲ್ಲ ಕ್ಷೇತ್ರಗಳಲ್ಲಿಯೂ ನೀವು ಈ ಸಮಯದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಈ ಸಮಯದಲ್ಲಿ ನೀವು ಹೊಸ ವ್ಯಾಪಾರ, ಹೊಸ ಉದ್ಯೋಗವಾಗಿರಬಹುದು, ಏನನ್ನೇ ಆರಂಭಿಸಿದರೂ ಯಶಸ್ಸು ಖಂಡಿತವಾಗಿಯೂ ಲಭಿಸುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಹಣಕಾಸಿನ ಪರಿಸ್ಥಿತಿಯು ಉತ್ತಮವಾಗಿರುತ್ತದೆ. ನಿಮಗೆ ಮನೆ ಖರೀದಿಸುವ, ಭೂಮಿ ಖರೀದಿಸುವ ಮತ್ತು ವಾಹನ ಖರೀದಿಸುವ ಅವಕಾಶಗಳು ಹೆಚ್ಚಾಗುತ್ತವೆ. ಆಕಸ್ಮಿಕ ಧನಲಾಭವಾಗಿ ಅಖಂಡ ಅದೃಷ್ಟವನ್ನು ನೀವು ಪಡೆಯುತ್ತೀರಿ. ಒಟ್ಟಾರೆಯಾಗಿ ಈ ಖಗ್ರಾಸ ಚಂದ್ರಗ್ರಹಣವು ಮೇಷರಾಶಿಯ ಜನರಿಗೆ ಅತ್ಯಂತ ಶುಭ ಫಲಗಳನ್ನು ಕರುಣಿಸುತ್ತದೆ. ಎರಡನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯಿಂದ ಲೆಕ್ಕ ಹಾಕಿದರೆ ಗ್ರಹಣ ನಡೆಯುವ ರಾಶಿ ಅಂದರೆ ಕುಂಭರಾಶಿಯು ದಶಮದ ಸ್ಥಾನದಲ್ಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವುದೇ ರಾಶಿಯ ಹತ್ತನೆಯ ಮನೆಯಲ್ಲಿ ಚಂದ್ರಗ್ರಹಣವು ಗೋಚರವಾದರೆ ರಾಜಯೋಗವು ಪ್ರಾಪ್ತಿಯಾಗುತ್ತದೆ. ಇದರಿಂದಾಗಿ ವೃಷಭ ರಾಶಿಯ ಜನರು ಯಾವ ರಂಗದಲ್ಲಿದ್ದರೂ ಯಶಸ್ಸು, ಪ್ರಗತಿಯು ಕಂಡುಬರುತ್ತದೆ. ವ್ಯಾಪಾರದ ಕ್ಷೇತ್ರದಲ್ಲಿರುವವರಿಗೆ ಜಯ ಲಭಿಸಿ ಅಖಂಡವಾದ ಅದೃಷ್ಟವನ್ನು ಪಡೆಯಲಿದ್ದಾರೆ. ಈ ರಾಶಿಯವರು ಅಂದುಕೊಂಡಂತಹ ಎಲ್ಲ ಕೆಲಸಗಳು ಯಾವ ಅಡೆತಡೆಗಳು ಇಲ್ಲದೆ ಯಶಸ್ವಿಯಾಗುತ್ತವೆ. ಇಷ್ಟು ದಿನಗಳವರೆಗೆ ನೀವು ಅನುಭವಿಸಿರುವ ಎಲ್ಲ ತೊಂದರೆಗಳು, ನೋವು, ಕಣ್ಣೀರು ಎಲ್ಲವೂ ನಿವಾರಣೆ ಆಗುವ ಶುಭ ಕಾಲ ಇದಾಗಲಿದೆ. ಹೊಸ ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಒಳ್ಳೆಯ ಸಂಬಳ ಇರುವ ಉತ್ತಮ ಉದ್ಯೋಗವು ದೊರೆಯುತ್ತದೆ. ಸರಕಾರಿ ಉದ್ಯೋಗವು ಸಿಗುವ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತವೆ. ಈ ರಕ್ತಚಂದ್ರಗ್ರಹಣವು ಮುಗಿಯುತ್ತಿದ್ದ ಹಾಗೆ ಆರು ತಿಂಗಳುಗಳವರೆಗೆ ಅತ್ಯಂತ ಶುಭ ಫಲಗಳನ್ನು ನೀವು ಪಡೆಯುತ್ತೀರಿ. ಇನ್ನು ಈ ರಾಶಿಯ ವಿದ್ಯಾರ್ಥಿಗಳಿಗೆ ಈ ಸಮಯವು ಒಳ್ಳೆಯ ಫಲಿತಾಂಶವನ್ನು, ಪ್ರಗತಿಯನ್ನು ತಂದುಕೊಡಲಿದೆ. ಒಟ್ಟಾರೆಯಾಗಿ ಈ ವರ್ಷದ ಚಂದ್ರಗ್ರಹಣವು ರಾಜಯೋಗವನ್ನು, ಅದೃಷ್ಟವನ್ನು ಹೊತ್ತು ತರುತ್ತಿದೆ. ಇನ್ನು ಮೂರನೆಯದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯಿಂದ ನೋಡಿದರೆ ಸಂಪೂರ್ಣ ಚಂದ್ರಗ್ರಹಣವು ಸಂಭವಿಸುವ ರಾಶಿ ಅಂದರೆ ಕುಂಭರಾಶಿಯು ಆರನೆಯ ರಾಶಿಯಾಗುತ್ತದೆ. ಯಾವ ರಾಶಿಯ ಆರನೆಯ ಮನೆಯಲ್ಲಿ ಚಂದ್ರಗ್ರಹಣವು ನಡೆಯುತ್ತದೆಯೋ ಅಂತಹ ರಾಶಿಯವರಿಗೆ ಅಖಂಡ ಅದೃಷ್ಟ, ರಾಜಯೋಗವು ಪ್ರಾಪ್ತಿಯಾಗುತ್ತದೆ. ಅದಕ್ಕಾಗಿ ಈ ಗ್ರಹಣ ಮುಗಿದ ಆರು ತಿಂಗಳುಗಳ ಕಾಲ ಕನ್ಯಾ ರಾಶಿಯವರಿಗೆ ಕನಸುಗಳು ನನಸಾಗುವ ಶುಭ ಕಾಲ ಇದಾಗಲಿದೆ.
ಈ ಸಮಯದಲ್ಲಿ ನೀವು ತುಂಬ ವರ್ಷಗಳಿಂದ ಅನುಭವಿಸುತ್ತಿದ್ದ ಆರೋಗ್ಯ ಸಮಸ್ಯೆಗಳು ಬೇಗನೆ ಗುಣಮುಖವಾಗುತ್ತವೆ. ಎಲ್ಲ ರೀತಿಯ ಆರೋಗ್ಯದ ಸಂಕಷ್ಟಗಳಿಂದ ಮುಕ್ತಿ ಪಡೆಯುವ ಕಾಲ ಇದಾಗಲಿದೆ. ಸಾಲಬಾಧೆ, ಆರ್ಥಿಕ ಬಿಕ್ಕಟ್ಟು ಮತ್ತು ಬಡತನದಿಂದ ಪರಿಹಾರವನ್ನು ಪಡೆಯುತ್ತೀರಿ. ಈ ರಕ್ತಚಂದ್ರಗ್ರಹಣದ ಫಲದಿಂದಾಗಿ ನಿಮಗೆ ನಾಲ್ಕು ದಿಕ್ಕುಗಳಿಂದಲೂ ಹಣವು ಹರಿದು ಬರುತ್ತದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಸೋಲೇ ಇರುವುದಿಲ್ಲ. ಆಕಸ್ಮಿಕ ಧನಲಾಭ, ಹಣದ ಸುರಿಮಳೆಯೇ ಆಗಲಿದೆ. ಇನ್ನು ಶತ್ರುಗಳ ಕಾಟದಿಂದ, ಶತ್ರು ಬಾಧೆಗಳಿಂದ ಮುಕ್ತಿಯನ್ನು ಪಡೆಯಲಿದ್ದೀರಿ. ಹಾಗೂ ಈ ಸಮಯದಲ್ಲಿ ಯಶಸ್ಸು ನಿಮ್ಮನ್ನು ಹಿಂಬಾಲಿಸುವುದರಿಂದ ನೀವು ಕೈಗೊಳ್ಳುವ ಎಲ್ಲ ಕೆಲಸಗಳಲ್ಲಿ ಜಯ ನಿಮ್ಮದೇ ಆಗುತ್ತದೆ. ಒಟ್ಟಾರೆಯಾಗಿ ಈ ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣವು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನೇ ಬರೆಯಲಿದೆ. ಇನ್ನು ನಾಲ್ಕನೆಯದಾಗಿ ಧನುರಾಶಿ. ಧನುರಾಶಿಯವರಿಗೆ ಈ ವರ್ಷದ ಚಂದ್ರಗ್ರಹಣವು ರಾಜಯೋಗವನ್ನು, ಅದೃಷ್ಟವನ್ನು ತಂದುಕೊಡಲಿದೆ. ಏಕೆಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ರಾಶಿಯಿಂದ ಮೂರನೆಯ ರಾಶಿ ಅಥವಾ ಮನೆಯಲ್ಲಿ ಚಂದ್ರಗ್ರಹಣವು ಸಂಭವಿಸುತ್ತಿದ್ದರೆ ಆ ರಾಶಿಯವರಿಗೆ ಅಖಂಡ ಅದೃಷ್ಟವು ಒಲಿಯಲಿದೆ. ಅಂದರೆ ಧನುರಾಶಿಯಿಂದ ಕುಂಭರಾಶಿಯನ್ನು ಲೆಕ್ಕ ಹಾಕಿದರೆ ಅದು ಮೂರನೆಯ ಸ್ಥಾನದಲ್ಲಿದೆ. ಇದು ಅತ್ಯಂತ ಶುಭದಾಯಕವಾಗಿದೆ. ಈ ಸಂದರ್ಭದಲ್ಲಿ ಧನಸ್ಸು ರಾಶಿಯವರಿಗೆ ಭೂಮಿ, ಮನೆ, ವಾಹನ ಖರೀದಿಸುವ ಯೋಗವು ಪ್ರಾಪ್ತಿಯಾಗುತ್ತದೆ. ಉದ್ಯೋಗ ವ್ಯಾಪಾರದಲ್ಲಿದ್ದಂತಹ ಹಣಕಾಸಿನ ಎಲ್ಲ ತೊಂದರೆಗಳು ನಿವಾರಣೆಯಾಗಿ ಆದಾಯವು ಹೆಚ್ಚುತ್ತದೆ. ಈ ಚಂದ್ರಗ್ರಹಣದ ಫಲವಾಗಿ ಈ ಧನುರಾಶಿಯ ಜನರ ಕೌಟುಂಬಿಕ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯು ಲಭಿಸುತ್ತದೆ. ಕುಟುಂಬದ ಎಲ್ಲ ಸದಸ್ಯರ ಬೆಂಬಲ, ಸಂಬಂಧಿಕರ ಬೆಂಬಲ ಮತ್ತು ಸಹೋದ್ಯೋಗಿಗಳ ಬೆಂಬಲವು ಈ ಸಮಯದಲ್ಲಿ ಹೆಚ್ಚಾಗಿ ಸಿಗುತ್ತದೆ. ಉದ್ಯೋಗಿಗಳಿಗೆ ಹೊಸ ಹೊಸ ಅವಕಾಶಗಳು ಸಿಗುವ ಮೂಲಕ ಬಡ್ತಿಯ ಭಾಗ್ಯವು ಒಲಿಯುತ್ತದೆ. ಒಟ್ಟಾರೆಯಾಗಿ ಈ ಧನುರಾಶಿಯ ಜೀವನದಲ್ಲಿ ಒಳ್ಳೆಯ ಸುವರ್ಣಕಾಲ ಆರಂಭವಾಗುವ ಸಂದರ್ಭ ಇದಾಗಲಿದೆ. ಕಷ್ಟದ ಜೀವನವು ದೂರವಾಗಿ ಆನಂದದ ಯಶಸ್ಸಿನ ಜೀವನವು ಪ್ರಾಪ್ತಿಯಾಗಲಿದೆ. ಆರು ತಿಂಗಳುಗಳ ಕಾಲ ಸೋಲು ಎಂಬುದೇ ಇರುವುದಿಲ್ಲ. ಹೀಗೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಏಳರ ರಕ್ತಚಂದ್ರಗ್ರಹಣವು ಈ ನಾಲ್ಕು ರಾಶಿಯ ಜನರಿಗೆ ಅಖಂಡ ಅದೃಷ್ಟ, ರಾಜಯೋಗವನ್ನು ತಂದುಕೊಡಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.